ತೊಂಬತ್ತು ಎಲ್ಲಿ ಮದುವೆ ಮರಿ ಇಬ್ರು ಬಂದಿಯಾರ? ಇವತ್ತು ನಮ್ಮ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರವನ್ನು ಇಟ್ಕೊಂಡು, ಅದೇ ರೀತಿ ಸಂಜೆ ನಮ್ಮ ಭದ್ರಾವತಿ ಕ್ಷೇತ್ರದಲ್ಲಿ ಪ್ರವಾಸಗಳು ಈಗಾಗಲೇ ಜೋಡಣೆ ಆಗಿದೆ. ವಾತಾವರಣ ದಿನದಿಂದ ದಿನಕ್ಕೆ ಒಂದು ಒಳ್ಳೆ ರೀತಿಯಂಥ ಒಂದು ಸ್ಪಂದನೆ ಜನರಿಂದ ಸಿಗ್ತಾ ಇದೆ. ನಿನ್ನೆ ಶಿವಮೊಗ್ಗ ನಗರದಲ್ಲೂ ಕೂಡ ಒಂದು ಒಂದು ಹನ್ನೆರಡು ವಾರ್ಡ್ಗಳಲ್ಲಿ ಪ್ರವಾಸಗಳನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದೆ ನಾನು, ನಮ್ಮ ಚನ್ನಬಸಪ್ಪನವರು. ತುಂಬ ಒಳ್ಳೆ ರೀತಿಯಿಂದ ಸ್ಪಂದನೆ ಸಿಗ್ತಾ ಇದೆ. ಯಾವಾಗಲೂ ಕೂಡ ಸಹಜವಾಗಿ ಚುನಾವಣೆಯ ನಾಮಪತ್ರವನ್ನು ಸಲ್ಲಿಸೋಕ್ಕಿಂತ ಹಿಂದಿನ ದಿನ, ಅಂದರೆ ನಾನು ನಾಡಿದ್ದು ಆ್ಯಕ್ಚುಲಿ ಹದಿನೆಂಟನೇ ತಾರೀಕು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ಬೆಳಗ್ಗೆ ರಾಯರ ಮಠಕ್ಕೆ ಹೋಗಿ ತದನಂತರ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಪೂಜೆಯನ್ನು ಮುಗಿಸ್ಕೊಂಡು ಅಲ್ಲಿಂದ ಪ್ರಚಾರವನ್ನು ಶುರು ಶುರು ಮಾಡ್ತಾ ಇದ್ದೀವಿ. ನಾಳೆ ನಮ್ಮ ಪುರಸಭಾ ಸದಸ್ಯನಾಗಿ ಮಾಡಿದಂಥ, ಶಾಸಕನಾಗಿ ಮಾಡಿದಂಥ ಶಿಕಾರಿಪುರದಲ್ಲಿ ಹುಚ್ಚರಾಯ ಸ್ವಾಮಿಯ ಸನ್ನಿಧಾನದಲ್ಲಿ ನಾಳೆ ಬೆಳಗ್ಗೆ ಪೂಜೆಯನ್ನು ಮುಗಿಸ್ಕೊಂಡು, ನಮ್ಮ ತಂದೆ ಯಾವಾಗಲೂ ಕೂಡ ನಾಮಪತ್ರವನ್ನು ಸಲ್ಲಿಸೋಕ್ಕಿಂತ ಮೊದಲು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಮುಗುಳುಗೆರೆಯಲ್ಲಿ ಯಾವಾಗಲೂ ಕೂಡ ಪೂಜೆನ ಮಾಡಿಸ್ತಾರೆ. ಆ ಪದ್ಧತಿ ನಮ್ಮ ಕುಟುಂಬದಲ್ಲಿ ಮೊದಲಿಂದ ಕೂಡ ಇದೆ. ಅಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ನಾಳೆ ಬಂದು, ಮತ್ತು ನಾಳೆ ವಿಶೇಷವಾಗಿ ರಾಮನವಮಿ ಇರೋದ್ರಿಂದ ಕೆಲವು ದೇವಸ್ಥಾನಗಳಿಗೆ ಹೋಗಿ ಬರುವಂಥ ಕಾರ್ಯಕ್ರಮಗಳು. ಹೀಗಾಗಿ ನಾಡಿದ್ದು ಎಲ್ಲರ ಆಶೀರ್ವಾದದಿಂದ ಒಂದು ಒಳ್ಳೆಯ ರೀತಿಯಂಥ ಒಂದು ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಇಡೀ ಕ್ಷೇತ್ರದ ಜನ ಬರ್ತಾರೆ, ಭಾಗವಹಿಸ್ತಾರೆ ಅಂತ ವಿಶ್ವಾಸ ಇದೆ ಸರ್.
ಸರ್, ನಿನ್ನೆ ಡಿ ಸಿ ಎಂ ಬಂದಿದ್ರು ಡಿ ಕೆ ಶಿವಕುಮಾರ್. ರಾಘವೇಂದ್ರ ಅವರು ಯಾವುದೋ ಕೆಲಸ ಮಾಡಿಸಿಲ್ಲ, ಯಾವ ನೈತಿಕತೆ ಇದೆ ಓಟ್?
ಎಂ ಪಿ ಎಂ ಫ್ಯಾಕ್ಟ್ರಿಗೆ ಕೊನೆ ಮಳೆ ಹೊಡೆದಂಥವ್ರು ಕಾಂಗ್ರೆಸ್ ಪಕ್ಷ. ಇವ್ರು ನನ್ನ ಕಡೆಗೆ ಬೆರಳು ಮಾಡಿಸೋ ತೋರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನನಗೊಂದು ಬೆರಳು ತೋರಿಸ್ಬೇಕು, ನಾಲ್ಕು ಬೆರಳು ಅವ್ರಿಗೆ ತೋರಿಸ್ತಾ ಇರುತ್ತೆ. ಎರಡನೇದು ಅವ್ರು ಮಾಡಿರೋಂಥ ಆರೋಪ ಅರಣ್ಯ ಹಕ್ಕು ಸಮಿತಿಯ ವಿಚಾರದಲ್ಲಿ. ಅರಣ್ಯ ಹಕ್ಕು ಸಮಿತಿ ಜಾರಿ ತಂದಿದ್ದು ಈ ಪುಣ್ಯಾತ್ಮರೇ ತಾನೇ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳು ಇದ್ದಾಗ. ಅದಾದಮೇಲೆ ಮತ್ತೆ ಹತ್ತು ವರ್ಷ ಮನಮೋಹನ್ ಸಿಂಗು ದೇಶ ಪ್ರಧಾನಮಂತ್ರಿಗಳು ಇದ್ದರು ತಾನೆ. ಆ ಸಂದರ್ಭ ಮಾಡಬೇಕಾಗಿತ್ತು ಅವರು. ಮಾಡುವಂಥ ಅವಕಾಶಗಳು ಇದ್ದಿದ್ದರೆ, ಎಪ್ಪತ್ತೈದು ಇಂದ ಇಪ್ಪತ್ತೈದು ವರ್ಷಕ್ಕೆ ಇಳಿಸುವಂಥ ಅವಕಾಶಗಳು ಇದ್ದಿದ್ದರೆ ಇಳಿಸ್ಬೇಕಾಗಿತ್ತು. ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ರೈಟ್ಸನ್ನು ಕೊಡುವಂಥದ್ದು ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಕೂಡ ಅವ್ರಿಗೆ ಅವಕಾಶಗಳು ಇದ್ದರೂ ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ರಾಜ್ಯ ಸರ್ಕಾರದ ಚೌಕಟ್ಟಲ್ಲೇ ಇತ್ತು. ನಿಮ್ಮ ನಾಯಕರೇ ಶಿವಮೊಗ್ಗ ಆಡಳಿತವನ್ನು ಮಾಡಿದರು, ನಿಮ್ಮ ನಾಯಕರೇ ಎಲ್ಲರೂ ಇದೆಲ್ಲ ಕಡೆ ಇದ್ರಿ.
ಹಾಗಾಗಿ ಒಂದು ಹಾಸ್ಯಾಸ್ಪದ ಅವ್ರು ಮಾತಾಡ್ತಿರೋದು. ಗೌರವಂತ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಗೌರವ ಇದೆ, ಪಾಪ ಶಿವಮೊಗ್ಗದ ಪಾಪ ಸಮಸ್ಯೆಗಳು ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಯಾರೋ ಪಕ್ಕದವ್ರು ಬಂದು ಹೇಳ್ಕೊಟ್ಟು ಹೇಳಿದ್ದಾರೆ, ಅದನ್ನು ಹೇಳಿದ್ದಾರೆ ಅಂತ ಅನಿಸುತ್ತೆ ಸರ್ ನನಗೆ.
ಸರ್, ಆಮೇಲೆ ಬಿ ಜೆ ಪಿಯವರು ಭಾವನೆ ಮೇಲೆ ಚುನಾವಣೆ ಮಾಡ್ತಿದ್ದಾರೆ, ನಮ್ಮ ಬದುಕಿನ ಚುನಾವಣೆ ಅಂತ ಹೇಳಿದ್ದಾರೆ ಸರ್.
ಭಾವನೆ ಭಾವನೆ ಇದ್ದಾಗ ಮಾತ್ರ ಬದುಕಿರೋಕ್ಕೆ ಸಾಧ್ಯ. ಇವತ್ತು ಭಾವನೆ ಇದ್ದಿದ್ದಕ್ಕೆ ರಾಮ ಮಂದಿರ ನಿರ್ಮಾಣ ಆಯಿತು, ಅದರಿಂದ ಬದುಕು ಕೂಡ ಕಟ್ಟುವಂಥ ಕೆಲಸ ಆಗ್ತಾಯಿದೆ ಸರ್. ಭಾವನೆ ಇದ್ದಿದ್ದಕ್ಕೆ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ತೆಗೆದುಕೊಂಡು ವಾಪಸ್ ತೆಗೆದುಕೊಂಡಿದ್ದಕ್ಕೆ ಇವತ್ತು ಅಲ್ಲಿ ತಾಯಂದಿರಿಗೆ ನಿಜವಾದ ಸ್ವಾತಂತ್ರ್ಯವನ್ನು ಕೊಡುವಂಥ ಕೆಲಸ ಆಗಿದೆ. ಭಾವನೆ ಇಲ್ಲ ಅಂದರೆ ಮನುಷ್ಯನೇ ಅಲ್ಲ, ಭಾವನೆ ಇದ್ದಾಗ ಮಾತ್ರ ಬದುಕಿದ್ದಕ್ಕೆ ಸಾಧ್ಯ. ಹಾಗೆ ಭಾವನೆ ಇಲ್ಲದಂಥ ಕಾಂಗ್ರೆಸ್ ಪಕ್ಷಕ್ಕೆ ಅವರೇ ಒಪ್ಕೊಂಡ ಹಾಗೆ ಬರೀ ಬದುಕನ್ನು ನೋಡ್ತಾ ಇದ್ದಾರೆ. ನಾನು ಅದನ್ನೇ ಯಾವಾಗಲೂ ಕೂಡ ಹೇಳೋದು, ಜೀವನದಲ್ಲಿ ಅವರ ಆಡಳಿತದಲ್ಲಿ ಬಡತನವನ್ನು ಪ್ರೀತಿ ಮಾಡ್ಕೊತ ಬಂದರೆ ಹೊರತು ಬಡವರನ್ನು ಪ್ರೀತಿ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಬಡತನ ಪ್ರೀತಿ ಮಾಡಿದರೆ ಭಾವನೆ ಇದೆ ಅಂತ ನಾನು ಹೇಳ್ಬೋದಿತ್ತು. ಹಾಗಾಗಿ ಬಡವರು ಬಡವರು ಬಡವರಾಗೇ ಇರಬೇಕು, ನಾವು ಹೇಳಿದ ಜಾಗದಲ್ಲಿ ಹೆಬ್ಬೆಟ್ಟನ್ನು ಒತ್ ಒತ್ತಬೇಕು, ಆಡಳಿತವನ್ನು ಮಾಡಬೇಕು. ಗೌರವಂತ ಅಂಬೇಡ್ಕರ್ಜಿಯವರ ಭಾವಚಿತ್ರನ ಇಟ್ಕೊಂಡು ದೇಶವನ್ನು ನಡೆಸ್ಕೊಂಡು ಬಂದರು ಇವತ್ತು. ಆದರೆ ಜನ ಇವತ್ತು ಭಾವನೆ ಇಲ್ಲದಂಥ ಈ ಒಂದು ಕಾಂಗ್ರೆಸ್ಸಿಗೆ, ಬದುಕಿನ ಬಗ್ಗೆನೂ ಕೂಡ ಗೊತ್ತಿಲ್ಲದಂಥ ಕಾಂಗ್ರೆಸ್ ಪಕ್ಷಕ್ಕೆ, ಇಂದಿರಾ ಗಾಂಧಿಯವರ ಕಾಲದಲ್ಲಿ ಟೂ ಥರ್ಡ್ ಮೆಜಾರಿಟಿ ಇದ್ದಂಥ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಲೋಕಸಭೆಯಲ್ಲಿ ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಕಳ್ಕೊಳ್ಳುವಂಥ ದುಸ್ಥಿತಿ ಬಂದಿದೆ ಅಂದರೆ ಇವರಿಗೆ ಭಾವನೆ ಮತ್ತು ಎರಡು ಬದುಕು ಎರಡೂ ಕೂಡ ಇಲ್ಲದಕ್ಕೆ ಇವತ್ತು ಈ ಸ್ಥಿತಿ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. Thank you sir.